ಎಲ್ಲರಿಗೂ ನಮಸ್ಕಾರಗಳು. ಕವನದ ಶೀರ್ಷಿಕೆ ದಣಿವರಿಯದ ದುಡಿಮೆ. ದಣಿಯರ ಮನೆಯಂಗಳದಲ್ಲಿ ಹತ್ತಾರು ವರ್ಷಗಳಿಂದ ನಾಳೆಯ ಬದುಕಿಗಾಗಿ ದುಡಿಯುತ್ತಿದ್ದೆ. ದಣಿಯರ ಮನೆಯಂಗಳದಲ್ಲಿ ಹತ್ತಾರು ವರ್ಷಗಳಿಂದ ನಾಳೆಯ ಬದುಕಿಗಾಗಿ ದುಡಿಯುತ್ತಲಿದ್ದ, ಬೆವರ ಹನಿಗಳ ಲೆಕ್ಕಿಸದೆ ಒಲಿಮೆಯಿಂದ. ಕಷ್ಟ ಕಾಯಿಲೆ ಹಬ್ಬ ಹರಿದಿನಕ್ಕೆ, ಕಷ್ಟ ಕಾಯಿಲೆ ಹಬ್ಬ ಹರಿದಿನಕ್ಕೆ ಹಣ ಕೇಳಿದರೆ ಒಂದಿಷ್ಟು ಹಣ ಕೊಟ್ಟಾರೋ, ಕೊಟ್ಟ ಹಣದ ಸಾಲಕ್ಕೆ ವರ್ಷ ಪೂರ್ತಿ ಮನೆ ಮಂದಿಯೆಲ್ಲ ದುಡಿಯಬೇಕು. ಭೂಮಿ ನಮ್ದಲ್ಲ ಅವ್ರದ್ದು ನೋಡಿ, ಭೂಮಿ ನಮ್ದಲ್ಲ ಅವ್ರದ್ದು ನೋಡಿ. ದಣಿವಾದರೂ ದಣಿಯ ಮುಂದೆ ಬಡತನದ ಬೇಗೆ ತೋರುವಾಗಿಲ್ಲ. ದಣಿವಾದರೂ ದಣಿಯ ಮುಂದೆ ಬಡತನದ ಬೇಗೆ ತೋರುವಾಗಿಲ್ಲ. ದಿನ ಬೆಳಗ್ಗಾದರೆ ದುಡಿಯಬೇಕು, ಭವಿಷ್ಯದ ಶಿಕ್ಷಣಕ್ಕಾಗಿ ದುಡಿಯುತ್ತಿರಲೇಬೇಕು. ಭರವಸೆಯ ಬದುಕಿಗೆ ಹೊಸ ಕನಸುಗಳಿದ್ದವು. ಊರು ಕೇರಿ ಹಾಗೇ ಇವೆ, ಊರು ಕೇರಿಗಳು ಹಾಗೇ ಇವೆ, ಮಡಿ ಮೈಲಿಗೆಯಂತೆ. ಇವ್ರು ಮುಟ್ಟಿದ್ದು ಅವ್ರು ಮುಟ್ಟಂಗಿಲ್ಲ, ಇವ್ರ ನೆರಳು ಅವ್ರಿಗೆ ತಾಗೋಗಿಲ್ಲ. ಜಾತಿ ಪ್ರೀತಿಗಳೆಂಬುದು ವಿಷ ವರ್ತಲಗಳಂತೆ. ನಮ್ಮ ಹೆಸರು ಹೇಳಿ ನಮ್ಮ ನೆರವಿನ ಸವಲತ್ತು ಪಡೆಯುವವರು, ನಮ್ಮ ಹೆಸರು ಹೇಳಿ ನಮ್ಮ ನೆರವಿನ ಸವಲತ್ತು ಪಡೆಯುವವರು ನನ್ನ ಕರಡುಗಳಿಗೆ ಮಾತ್ರ ಸಿಗ್ತಿರ್ಲಿಲ್ಲ. ನನಗೂ ನಾಲ್ಕು ಅಕ್ಷರ ತಿಳಿದಿದ್ರೆ, ನನಗೂ ನಾಲ್ಕು ಅಕ್ಷರ ತಿಳಿದಿದ್ರೆ ನಾನು ಭೀಮನಂಗಾಗ್ತಿದ್ದೆ. ನನಗೂ ನಾಲ್ಕು ಅಕ್ಷರ ತಿಳಿದಿದ್ರೆ ನಾನು ಭೀಮನಂತ ಆಗ್ತಿದ್ದೆ. ದಣಿವಾರದ ದುಡಿಮೆಗೆ ಅಕ್ಷರವೇ ಒಂಬೆಳಕು, ದಣಿವಾರದ ದುಡಿಮೆಗೆ ಅಕ್ಷರವೇ ಒಂಬೆಳಕು. ಅವಕಾಶಕ್ಕಾಗಿ ಧನ್ಯವಾದಗಳು.
ಹಬ್ಬ ನಾಗೇಶ್ ಚಿಕ್ಕಮಗಳೂರು ಇವರಿಗೆ ವಂದನೆಗಳು. ಈಗ ತಮ್ಮ ಕವನವನ್ನ ವಾಚಿಸಲು ಬರ್ತಿದ್ದಾರೆ ನ ಗುರುಮೂರ್ತಿ, ಕೋಲಾರ.